ಇದರ ರೇಟ್ 32,000 ರೂಪಾಯಿ. ಟೆನ್ಷನ್ ಮಾಡಬೇಡಿ ನೀವು. 32,000 ರೇಟ್ ಅಂದ ತಕ್ಷಣ ನೀವು ಟೆನ್ಷನ್ ಮಾಡ್ಕೋಬೇಡಿ. ನಾನು ನಿಮಗೆ ಆಫರ್ ಆಗಿ 25,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೇನೆ ಖುಷಿ ಆಗ್ಬೋದು. 25,000 ರೂಪಾಯಿಗೆ 14 ಮಾಡಲ್ ಡಿಸ್ಕವರಿ ಸಿಗ್ತದೆ, ನೀವೇ ಯೋಚನೆ ಮಾಡಿ. 100 cc, self condition, mag wheel, disc brake, self ತುಂಬಾ ಕಂಡೀಷನ್ ಇದೆ. ಇಂಜಿನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಬೋರ್ಡ್ ಲೈನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕೆ ಮತ್ತೆ ಏನಿದೆ? ಏನಿಲ್ಲ. ಕ್ಯಾಮರಾಮನ್ ಅವರೇ, ಸ್ಪ್ಲೆಂಡರನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಕರೆಕ್ಟಾಗಿ ಕಾಣುವ ರೀತಿಯಲ್ಲಿ ತೋರಿಸಬೇಕು ನೀವು. ನಿಮಗೆ ನೋಡ್ಬೋದು, ಏನ್ರಿ ಸ್ಪ್ಲೆಂಡರ್ ಬಗ್ಗೆ ಮಾತಾಡ್ಲಿಕ್ಕೇ ಇಲ್ಲ. ನಿಮಗೆ ನೋಡ್ಬೋದು, ಶೋರೂಮಿಂದ ಇಳಿಸ್ತಾ ಇದೆ, ಒಂಚೂರು ಸ್ಕ್ರಾಚಸ್ ಇಲ್ಲ. ಏನಂತೀರ ನೀವು? FC 2027 ತನಕ ಇದೆ. ಏನಂತೀರ ನೀವು? ನಿಜವಾಗ್ಲೂ ಹಳೆ ಗಾಡಿಯಲ್ಲಿ ಬೇಕಾಗಿರೋದು FC. ಇದು 2027 ತನಕ FC ಇದೆ, ನಿಮಗೆ ನೋಡ್ಬೋದು. ಹಾಗಾಗಿ ಬೋರ್ಡ್ ಲೈನ್ ಕೂಡ ಇದೆ. ಏನಿದೆ, ಈ ಒಂದು ಸೀಟ್ ಕವರ್ನ ಎಲ್ದು ಎಲ್ದು ಬಿಸಾಡಿ ಒಂದು 100 ರೂಪಾಯಿ ಸೀಟ್ ಕವರ್ ಹಾಕಿ, ಮುಗೀತಲ್ಲಿಗೆ. 35,000 ರೂಪಾಯಿ ಹೇಳ್ತಾ ಇದ್ದಾನೆ. ಟೆನ್ಷನ್ ಮಾಡ್ಕೊಳ್ಬೇಡಿ ನೀವು. 35,000 ರೂಪಾಯಿ ಹೇಳ್ತಾ ಇದ್ದಾನೆ, ನಾನು ನಿಮಗೆ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ನೋಡ್ಬೋದು, ನಿಜವಾಗ್ಲೂ CD deluxe ಬಗ್ಗೆ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕೆಂತಂದರೆ ನಿಮಗೇನೆ ನೋಡ್ಬೋದು, ದಿನದಿಂದ ದಿನಕ್ಕೆ ಡಿಮ್ಯಾಂಡ್ ಆಗ್ತಾನೆ ಹೋಗ್ತಾ ಇದೆ. ನಿಮ್ಮ ಸ್ಪ್ಲೆಂಡರ್ಗೂ HF ನೋಡಲಿಕ್ಕೇ ಸಿಗ್ತಾ ಇಲ್ಲ ನಿಮಗೆ. ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕೆಂದರೆ ದಿನದಿಂದ ದಿನಕ್ಕೆ ಡಿಮ್ಯಾಂಡ್ ಆಗ್ತಾ ಇದೆ. ಏನಂತೀರ ನೀವು? ಸಿಗ್ತದೆ ನಿಮಗೆ HF ಡಿಲಕ್ಸ್ಗಳೆಲ್ಲ, ಹುಡುಕಿಕೊಂಡು ಹೋಗ್ತಾರೆ. ಆದರೆ ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೇನೆ ಹೀರೋ ಹೋಂಡಾ CD deluxe. ಹಾಗೆ ಹೀರೋ ಹೋಂಡಾ CD deluxe ನಾನು. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಿಮಗೆಲ್ರಿಗೂ ಕೂಡ ಖುಷಿಯಾಗುವಂಥ ಒಂದು ವಿಷಯ ಏನಂತಂದರೆ, ಇವತ್ತು ನಾನೊಂದು ಕೆಲವೊಂದು ಗಾಡಿಗಳನ್ನು ಆಫರ್ ಆಗಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ನೋಡ್ಬೋದು, ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ರೋ 2011 ಮಾಡೆಲ್ Hero Honda Splendor Pro, ನಿಮಗೆ ಅದು ಕೂಡ ನೋಡ್ಬೋದು. ಹಾಗೆ ನಿಮಗೆ ಇಲ್ಲಿ HF ನೋಡ್ಬೋದು, ಅಲ್ಲಿ ಪ್ಲಾಟಿನ ನೋಡ್ಬೋದು, ಅಲ್ಲಿ ಡಿಸ್ಕವರ್ ನೋಡ್ಬೋದು, ಇಲ್ಲೊಂದು ಡಿಸ್ಕವರ್ ನೋಡ್ಬೋದು. ಹಾಗೆ ಇಲ್ಲಿ ಸ್ಪ್ಲೆಂಡರ್ ನಾನು ಆವಾಗಲೇ ಹೇಳಿದ್ದಲ್ಲ, ನಿಮಗೆ ನೋಡ್ಬೋದು. ಹಾಗಾಗಿ ಎಲ್ಲ ಗಾಡಿಗಳನ್ನು ನಾನು ನಿಮಗೆ ಇವಾಗ ಕಂಪ್ಲೀಟಾಗಿ ಒನ್ ಬೈ ಒನ್ ಆಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳ್ತಾ ಇದ್ದೇನೆ. ನಿಮಗೆ ಖುಷಿಯಾಗುವ ರೀತಿಯಲ್ಲಿ ಒಳ್ಳೆ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗಾಗಿ ಇವಾಗ ನಾನು ನಿಮಗೆ ಮೊದಲನೇದಾಗಿ ಇವಾಗ ಹೇಳ್ತಾ ಇದ್ದೇನೆ HF Deluxe, CD Deluxe. ನಿಮಗೆ ನೋಡ್ಬೋದು ನೋಡಿ, Hero Honda CD Deluxe. CD Deluxe ಅಂದ ತಕ್ಷಣ ನಿಮಗೇನೆ ಖುಷಿ ಆಗ್ತದೆ. ನಿಮಗೆ ಇವಾಗ ತಡಲಿಕ್ಕೆ ಆಗಲ್ಲ, ಯಾಕೆಂದರೆ ನಿಮಗೆ ಖುಷಿ ಆಗ್ಬೋದು. ಯಾಕೆಂದರೆ ಇದು ಮೈಲೇಜ್ ಗಾಡಿ, 2010 model, third owner, CD Deluxe, Hero Honda CD Deluxe. ಒಳ್ಳೆ ಮೈಲೇಜ್ ಗಾಡಿ, ನಿಮಗೆ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ. ಒಳ್ಳೆ ಮೈಲೇಜ್ ಗಾಡಿಯನ್ನು ನಾನು ನಿಮಗೆ ಒಂದು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಈ ಗಾಡಿಯನ್ನು ನಿಮಗೆ ಇವಾಗ ಕಂಪ್ಲೀಟ್ ಆಗಿ ಇವಾಗ ನಾನು ತೋರಿಸ್ತಿದ್ದೇನೆ. ಕ್ಯಾಮರಾಮನ್ ಅವರೇ, HF deluxe ಸಖತ್ತಾಗಿ ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಕರೆಕ್ಟಾಗಿ ಅರ್ಥ ಆಗುವ ರೀತಿಯಲ್ಲಿ ಕಾಣುವ, ಎಲ್ಲರಿಗೆ ಕರೆಕ್ಟಾಗಿ ಕಾಣುವ ರೀತಿಯಲ್ಲಿ ತೋರಿಸಬೇಕು ನೀವು. ನೋಡಿ, ನಿಮಗೆ HF deluxe ನೋಡ್ಬೋದು, ನಿಮಗೆ ನೋಡ್ಬೋದು. ನಿಜವಾಗ್ಲೂ CD deluxe ಬಗ್ಗೆ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕೆಂತಂದರೆ ದಿನದಿಂದ ದಿನಕ್ಕೆ ಡಿಮ್ಯಾಂಡ್ ಆಗ್ತಾನೆ ಹೋಗ್ತಾ ಇದೆ. ನಿಮ್ಮ ಸ್ಪ್ಲೆಂಡರ್ಗೂ HF ನೋಡಲಿಕ್ಕೇ ಸಿಗ್ತಾ ಇಲ್ಲ ನಿಮಗೆ. ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕೆಂದರೆ ದಿನದಿಂದ ದಿನಕ್ಕೆ ಡಿಮ್ಯಾಂಡ್ ಆಗ್ತಾ ಇದೆ.
ಏನಂತೀರ ನೀವು? ಸಿಗ್ತದೆ ನಿಮಗೆ HF ಡಿಲಕ್ಸ್ಗಳೆಲ್ಲ, ಹುಡುಕಿಕೊಂಡು ಹೋಗ್ತಾರೆ. ಆದರೆ ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೇನೆ ಹೀರೋ ಹೋಂಡಾ CD deluxe. ಹಾಗೆ ಹೀರೋ ಹೋಂಡಾ CD deluxe ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ನಾನು ಇವತ್ತು ಸ್ಪ್ಲೆಂಡರ್ ಕೂಡ ಕೊಡ್ತಾ ಇದ್ದೇನೆ. ಹಾಗಾಗಿ ಈ CD ಡಿಲಕ್ಸನ್ನು ನಾನು ನಿಮಗೆ ಇವಾಗ ಕರೆಕ್ಟಾಗಿ ಡಿಸ್ಪ್ಲೇ ಮೇಲೆ ತೋರಿಸಿದ್ದೇನೆ. ನೀವು ಕರೆಕ್ಟಾಗಿ ನೋಡ್ಕೊಂಡಿದ್ದೀರ ಅಂತ ನಾನು ಅಂದ್ಕೊಳ್ತಿದ್ದೇನೆ. ಹಾಗಾಗಿ 2011 model CD deluxe, third owner, ಈ ವೆಹಿಕಲನ್ನು ನಾನು ನಿಮಗೆ ಆಫರ್ ಆಗಿ ಬರೀ 25,599 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಕಾದರೆ ಒಂದು 100 ರೂಪಾಯಿ, 200 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, ಅದಕ್ಕೇನಿಲ್ಲ. 25,599 ರೂಪಾಯಿಗೆ ಆಫರ್ ಆಗಿ ಕೊಡ್ತಾ ಇದ್ದೇನೆ. HF Deluxe, CD Deluxe, Hero Honda ನಿಮಗೆ ನೋಡ್ಬೋದು. Very good condition vehicle. Board line ಬಗ್ಗೆ ಮಾತಾಡಲಿಕ್ಕಿಲ್ಲ, ಟೈರ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕಿಲ್ಲ. ಏನಂತೀರ ನೀವು? ಸೆಲ್ಫ್ ಕಂಡೀಷನ್ ರೀ ಇದು. ಹತ್ತರಲ್ಲಿ ಸೆಲ್ಫ್ ಬರೋದು ಕೂಡ ಇದೆ, ಇದರಲ್ಲಿ ಸೆಲ್ಫ್ ಆಪ್ಷನ್ ಕೂಡ ಇದೆ. ನೀವೇನಂತೀರಾ? ಸೆಲ್ಫ್ ಆಪ್ಷನ್ ಇದೆ ನಿಮಗೆ, ಸೆಲ್ಫ್ ಕಂಡೀಷನ್ ಇದೆ, ಸೆಲ್ಫ್ ರನ್ನಿಂಗ್ ಕೂಡ ಇದೆ ನಿಮಗೆ. ಸೆಲ್ಫಲ್ಲೇ ಸ್ಟಾರ್ಟ್ ಆಗ್ತದೆ ನಿಮಗೆ, ಅದಕ್ಕೇನು ಟೆನ್ಷನ್ ಇಲ್ಲ. 25,599 ರೂಪಾಯಿಗೆ HF ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ರೋ. ಏನಂತೀರಾ ನೀವು? ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ರೋ 11ರಲ್ಲಿ ಬರಲಿಲ್ಲ, ಕಮ್ಮಿ. ಹಾಗೆ ಇವಾಗ ನಿಮಗೆ ನೋಡ್ಬೋದು, ಇಲ್ಲಿ ಗಾಡಿ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಸ್ಪ್ಲೆಂಡರನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಕರೆಕ್ಟಾಗಿ ಕಾಣುವ ರೀತಿಯಲ್ಲಿ ತೋರಿಸಬೇಕು ನೀವು. ನಿಮಗೆ ನೋಡ್ಬೋದು, ಏನ್ರಿ ಸ್ಪ್ಲೆಂಡರ್ ಬಗ್ಗೆ ಮಾತಾಡ್ಲಿಕ್ಕೇ ಇಲ್ಲ. ನಿಮಗೆ ನೋಡ್ಬೋದು, ಶೋರೂಮಿಂದ ಇಳಿಸ್ತಾ ಇದೆ, ಒಂಚೂರು ಸ್ಕ್ರಾಚಸ್ ಇಲ್ಲ. ಏನಂತೀರಾ ನೀವು? ವಿಡಿಯೋದಲ್ಲಿ ನೋಡಿ, ನಿಮಗೇನೆ ಗೊತ್ತಾಗ್ತದೆ, ಒಂಚೂರು ಸ್ಕ್ರಾಚಸ್ ಇಲ್ಲ. ಫ್ರಂಟ್ ಟೈರ್ ಹೊಸತಂತಾನೆ ಹೇಳ್ಬೋದು, ಒಂದು 90% ಬಟನ್ ಇದೆ. ಹಾಗೆ ನಿಮಗೆ ಹಿಂದ್ಗಡೆ ಟೈರ್ ಕೂಡ ಹಾಗೆ ನಿಮಗೆ ನೋಡಬಹುದು. ಹಿಂದ್ಗಡೆ ಟೈರ್ ಒಂದು 50% ಬಟನ್ ಅಂತ ಹೇಳ್ಬೋದು ನಿಮಗೆ ನೋಡ್ಬೋದು. ಹಾಗೆ ಚೈನ್ ಕವರ್ ಇದೆ. ಬಾಡ್ ಲೈನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಇಂಜಿನ್ ಕಂಡೀಷನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ. ಇದರಲ್ಲಿ ಸೆಲ್ಫ್ ಆಪ್ಷನ್ ಇಲ್ಲ, ನಿಮಗೆ ನೋಡ್ಬೋದು. ನೋಡಿ, ಇದರಲ್ಲಿ ಸೆಲ್ಫ್ ಆಪ್ಷನ್ ಇಲ್ಲ. 2011 ಮಾಡೆಲ್, ಸಿಂಗಲ್ ಓನರ್ ವೆಹಿಕಲ್. ಏನಂತೀರಾ ನೀವು? Single owner vehicle, Splendor Pro, Hero Honda Splendor Pro. ಇದು ಸ್ಪ್ಲೆಂಡರ್ ಪ್ಲಸ್ ಅಲ್ಲ, ಸ್ಪ್ಲೆಂಡರ್ ಪ್ರೋ. ತುಂಬಾ ಚೆನ್ನಾಗಿದೆ ಗಾಡಿ. ಗಾಡಿ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಇಂಜಿನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಟೈರ್ಸ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ. ಏನಿದೆ ಮತ್ತು ಏನಿಲ್ಲ ನಿಮಗೆ ಡಾಕ್ಯುಮೆಂಟ್ ಬಗ್ಗೆನೂ ಮಾತಾಡ್ಲಿಕ್ಕಿಲ್ಲ. 2011 ಮಾಡೆಲ್ ಸ್ಪ್ಲೆಂಡರ್ ಪ್ರೋ, 35,000 ರೂಪಾಯಿ ಹೇಳ್ತಾ ಇದ್ದಾನೆ. ಟೆನ್ಷನ್ ಮಾಡ್ಕೊಳ್ಬೇಡಿ ನೀವು. 35,000 ರೂಪಾಯಿ ಹೇಳ್ತಾ ಇದ್ದಾನೆ, ನಾನು ನಿಮಗೆ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ ಇಲ್ಲಿ ನೋಡ್ಬೋದು, ಬಜಾಜ್ ಡಿಸ್ಕವರಿ ತುಂಬಾ ಚೆನ್ನಾಗಿರುವ ಗಾಡಿ. 2014 ಮಾಡೆಲ್ ಬಜಾಜ್ ಡಿಸ್ಕವರಿ ನಿಮಗೆ ನೋಡ್ಬೋದು. ಡಿಸ್ಕವರಿ ಬಗ್ಗೆ ಮಾತಾಡಲಿಕ್ಕೆ ನಿಮಗೆ ಬೋರ್ಡ್ ಲೈನ್ ನೋಡುವಾಗಲೇ ಗೊತ್ತಾಗ್ಬೋದು ಇದು ಎಷ್ಟು ಕಂಡೀಷನ್ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ಹಿಂದ್ಗಡೆ ಟೈರ್ ಹೊಸತ್ತು, ಹಾಗೆ ಫ್ರಂಟ್ ಟೈರ್ ಕೂಡ ಹಾಗೆ ನಿಮಗೊಂದು 60% ಬಟನ್ ಇದೆ, ಸೆಲ್ಫ್ ಕಂಡೀಷನ್ ಇದೆ, ಡಿಸ್ಕ್ ಬ್ರೇಕ್ ಇದೆ. ಹಾಗೆ ಬಾಡ್ ಲೈನ್ ಬಗ್ಗೆ ಮಾತಾಡಲಿಕ್ಕೆ ನಾನು ನಿಮಗೆ ಮತ್ತೆ ಮತ್ತೆ ಹೇಳ್ತಿದ್ದೇನೆ, ಯಾಕೆಂದರೆ ನನಗೇನೆ ತುಂಬ ಖುಷಿ ಆಗ್ತದೆ. 100 CC Bajaj Discovery, 2014 model. ಇದರ ರೇಟ್ 32,000 ರೂಪಾಯಿ. ಟೆನ್ಷನ್ ಮಾಡಬೇಡಿ ನೀವು. 32,000 ರೇಟ್ ಅಂದ ತಕ್ಷಣ ನೀವು ಟೆನ್ಷನ್ ಮಾಡ್ಕೋಬೇಡಿ. ನಾನು ನಿಮಗೆ ಆಫರ್ ಆಗಿ 25,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೇನೆ ಖುಷಿ ಆಗ್ಬೋದು, 25,000 ರೂಪಾಯಿಗೆ 14 ಮಾಡಲ್ ಡಿಸ್ಕವರಿ ಸಿಗ್ತದೆ, ನೀವೇ ಯೋಚನೆ ಮಾಡಿ. 100 CC, self condition, mag wheel, disc brake, self ತುಂಬಾ ಕಂಡೀಷನ್ ಇದೆ. ಇಂಜಿನ್ ಬಗ್ಗೆ ಮಾತಾಡಲಿಕ್ಕಿಲ್ಲ.
ಬಾಡಿ ಲೈನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕೆ ಮತ್ತೆ ಏನಿದೆ? ಏನಿಲ್ಲ. ನಿಮಗೆ 25,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ ಬಜಾಜ್ ಡಿಸ್ಕವರಿ. ಹಾಗಾಗಿ ಇವತ್ತು ನಾನು ನನಗೆ ಟೈಮೇ ಇಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ. ಹಾಗೆ ರಾತ್ರಿ ಹೊತ್ತೆಲ್ಲ ನಿಮಗೆ ಇವತ್ತು ವಿಡಿಯೋ ಮಾಡ್ತಿದ್ದೇನೆ. ಆದರೂ ನೀವು ಸ್ಟಾಕ್ ವಿಡಿಯೋ ಹಾಕಿ, ಸ್ಟಾಕ್ ವಿಡಿಯೋ ಹಾಕಿ, ಸ್ಟಾಕ್ ವಿಡಿಯೋ ಹಾಕಿ ಅಂತ ದಿನದಿಂದ ದಿನಕ್ಕೆ ಕಮೆಂಟ್ಗಳು ಹೆಚ್ಚಾಗ್ತಾ ಇರುವ ಕಾರಣ ನಿಮಗೆ ಖುಷಿ ಆಗೋದಕ್ಕೆ ಕೆಲವೊಂದು ಗಾಡಿಗಳನ್ನ ಇವತ್ತು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಎಲ್ಲವನ್ನು ನಮಗೆ ಹಾಕಲಿಕ್ಕೆ ಟೈಮ್ ಇಲ್ಲ. ಹಾಗಾಗಿ ಇವಾಗ ನಾನು ನಿಮಗೆ ಮೂರು ಗಾಡಿಯನ್ನು ತೋರಿಸ್ತಾ ಇತ್ತು. ಹಾಗೆ ಇವಾಗ ನಾನು ನಿಮಗೆ ಇನ್ನೊಂದು ಬಜಾಜ್ ಪ್ಲಾಟಿನಮ್ ತೋರಿಸ್ತಾ ಇದ್ದೇನೆ. 2007 ಮಾಡೆಲ್, 2027 ತನಕ FC ಇದೆ. ಬಜಾಜ್ ಪ್ಲಾಟಿನಮ್ 2007 ಮಾಡೆಲ್ ವೆಹಿಕಲ್. ಏನಂತೀರಾ ನೀವು? ಅಷ್ಟಕ್ಕೂ ಮೈಲೇಜ್ ಗಾಡಿ ಇದು. ಏನಂತೀರಾ ನೀವು? 2007 ಮಾಡೆಲ್, 2027 ತನಕ ಫ್ರೆಶ್ FC ಕೂಡ ಇದೆ, ಇನ್ಸೂರೆನ್ಸ್ ಕೂಡ ಇದೆ. ಹಾಗೆ ಹಿಂದ್ಗಡೆ ಟೈರ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಿಮಗೆ ಫ್ರಂಟ್ ಟೈರ್ ಫ್ಲಾಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ಸೆಲ್ಫ್ ಆಪ್ಷನ್ ಇಲ್ಲ. ಹಾಗಾಗಿ ನಿಜವಾಗ್ಲೂ ಇದರಲ್ಲಿ ಡಾಕ್ಯುಮೆಂಟ್ ಬಗ್ಗೆ ಮಾತಾಡಲಿಕ್ಕೇನಿಲ್ಲ. FC 2027 ತನಕ ಇದೆ. ಏನಂತೀರ ನೀವು? ನಿಜವಾಗ್ಲೂ ಹಳೆ ಗಾಡಿಯಲ್ಲಿ ಬೇಕಾಗಿರೋದು FC. ಇದು 2027 ತನಕ FC ಇದೆ, ನಿಮಗೆ ನೋಡ್ಬೋದು. ಹಾಗಾಗಿ ಬೋರ್ಡ್ ಲೈನ್ ಕೂಡ ಇದೆ. ಏನಿದೆ, ಈ ಒಂದು ಸೀಟ್ ಕವರ್ನ ಎಲ್ದು ಬಿಸಾಡಿ ಒಂದು 100 ರೂಪಾಯಿ ಸೀಟ್ ಕವರ್ ಹಾಕಿ ಮುಗೀತಲ್ಲಿಗೆ. ಏನಂತೀರ ನೀವು? ಏನು ನೀವು ಒಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ಗೆನೇ ಹೇಳ್ತಾರೆ 10-20 ಸಾವಿರ ರೂಪಾಯಿ. ಹೊಸ ಸೈಕಲ್ ನೀವು ತಗೊಳ್ಳಿ ಅಂತ 1 ಲಕ್ಷ ಸೈಕಲ್ ಇದೆ, 80,000 ಸೈಕಲ್ ಇದೆ, 10-20 ಸಾವಿರ ಸೈಕಲ್ ಇದೆ, 20-30 ಸಾವಿರ ರೂಪಾಯಿ ಸೈಕಲ್ ಇದೆ. ನಿಮಗೆ ನಾನು ಇವತ್ತು ಬೈಕ್ ಕೊಡ್ತಾ ಇದ್ದೇನೆ ಬಜಾಜ್ ಪ್ಲಾಟಿನ. ಅದರಲ್ಲೂ ಮೈಲೇಜ್ ಗಾಡಿ. 1 ಲೀಟರ್ ಪೆಟ್ರೋಲ್ ಹಾಕಿದರೆ ಒಂದು 80 ಕಿಲೋಮೀಟರ್ ಆರಾಮಾಗಿ ಓಡ್ಬೋದು ನಿಮಗೆ. ಯಾರೋ ಹೇಳ್ತಾ ಇದ್ರು 1 ರೂಪಾಯಿಗೆ 1 ಕಿಲೋಮೀಟರ್ ಮೈಲೇಜ್ ಅಂತ, ನಮಗೆ ಗೊತ್ತಿಲ್ಲ. 100 ರೂಪಾಯಿದು ಪೆಟ್ರೋಲ್ ಹಾಕಿದ್ದು, 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ 100 ಕಿಲೋಮೀಟರ್ ಓಡ್ತಾ ಅಂತ ಹೇಳ್ತಾರೆ. ಅದು ನಮಗೆ ಗೊತ್ತಿಲ್ಲ. ಆದರೆ ನೀವು 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ 80 ಕಿಲೋಮೀಟರ್ ಈ ಗಾಡಿ ಓಡ್ತದೆ ಅಂದರೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನೀವೇನು ಯೋಚನೆ ಮಾಡಬೇಡಿ. 2007 ಮಾಡೆಲ್ ಬಜಾಜ್ ಪ್ಲಾಟಿನಮ್. ಎಷ್ಟು ಜನರಲ್ ಮ್ಯಾನೇಜರ್ ಅವರು, ಎಷ್ಟು ಓನರ್ ಇದು ಗಾಡಿ? 2007 model, second owner, Bajaj Platinum, 2027 ತನಕ FC ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಇದರ ಡಾಕ್ಯುಮೆಂಟ್ ಬಗ್ಗೆ ಮಾತಾಡಲಿಕ್ಕೇನೆ ಇಲ್ಲ, ಇಂಜಿನ್ ಬಗ್ಗೆನೂ ಮಾತಾಡಲಿಕ್ಕಿಲ್ಲ. ಏನಿದೆ ನಿಮಗೆ ಟ್ಯಾಂಕಿ ಕೂಡ ಆಗಿ ನಿಮಗೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಈ ಒಂದು ಇದನ್ನೊಂದು ಬಲ್ದಿ ಎಲ್ದು ಬಿಸಾಡಿ ಒಂದು 100 ರೂಪಾಯಿ ಸೀಟ್ ಕವರ್ ಹಾಕಿ. ಇದನ್ನು ನೀವು ನೋಡ್ಕೊಳ್ಬೇಡಿ, ಸೀಟ್ ಕವರ್ ನೀವು ನೋಡಬೇಡಿ, ನೀವು ಕಂಡೀಷನ್ ನೋಡಿ ತಗೊಂಡೋಗಿ. ನೀವು ಇದನ್ನೆಲ್ಲ ನೀವು ನೋಡಬೇಡಿ. ಹಾಗೆ ನಿಮಗೆ ಏನಿದೆ ಏನಿಲ್ಲ, ನಿಮಗೆ ನೋಡ್ಬೋದು ನೋಡಿ. ತುಂಬಾ ಚೆನ್ನಾಗಿರುವ ಈ ಗಾಡಿಯನ್ನು ನಾನು ನಿಮಗೆ 16,000 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಕಾದರೆ 1 ರೂಪಾಯಿ 2 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, ಅದಕ್ಕೇನಿಲ್ಲ. 16,000 ರೂಪಾಯಿಗೆ ನಾನು ನಿಮಗೆ ಇವತ್ತು ಬಜಾಜ್ ಪ್ಲಾಟಿನಮ್ ಕೊಡ್ತಾ ಇದ್ದೇನೆ. ಏನಂತೀರ ನೀವು? ನೀವು ಇಲ್ಲಿಗೆ ವಿಸಿಟ್ ಮಾಡಿ, ಗಾಡಿ ನೋಡಿ, ಆಮೇಲೆ ಮಾತಾಡಿ. ಹಾಗಾಗಿ ನಿಮಗೆ ಇಲ್ಲಿ ನೋಡ್ಬೋದು 2019 ಮಾಡೆಲ್ ಡಿಸ್ಕವರಿ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2020 ಮಾಡಲ್ ಸೂಪರ್ ಸ್ಪ್ಲೆಂಡರ್, ನಿಮಗೆ ಒಂದು 53,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲಿ 19 ಮಾಡಲ್ ನಿಮಗೆ ಎನ್ಟಾರ್ಕ್ ಸ್ಪೆಷಲ್ ಅಡಿಷನಲ್ ಇದೆ, ಅದನ್ನು ನಿಮಗೆ ಕೂಡ ನೋಡ್ಬೋದು, ಒಂದು 57,000 ರೂಪಾಯಿ ಕೊಡ್ಬೋದು. ಇದು ನಾರ್ಮಲ್ ಅಲ್ಲ ಫ್ರೆಂಡ್ಸ್, ಸ್ಪೆಷಲ್ ಅಡಿಷನಲ್ ಎನ್ಟಾರ್ಕ್. ಕ್ಯಾಮರಾಮನ್ ಅವರೇ, ಇದು ಫ್ರಂಟಲ್ಲಿ ತೋರಿಸಿ. ಸ್ಪೆಷಲ್ ಎಡಿಷನ್ ನೋಡಿ, ಇದರಲ್ಲಿ ಓಲ್ಡ್ ಶೇಪ್ ಬಂದಿದೆ. 19ರಲ್ಲಿ ಓಲ್ಡ್ ಶೇಪ್ ಕೂಡ ಬಂದಿದೆ ಅದು. ಹಾಗೆ ರೀಸೇಲ್ ಸ್ವಲ್ಪ ಕಮ್ಮಿ, ಕೆಲವರು ಡಿಮ್ಯಾಂಡ್ ಮಾಡಲ್ಲ. ಹಾಗಾಗಿ ಇದು 2019 ಲಾಸ್ಟ್, ಇದು ನ್ಯೂ ಶೇಪ್, ಇದು ಒಳ್ಳೆ ಡಿಮ್ಯಾಂಡ್ ಇರೋ ವೆಹಿಕಲ್, ಸ್ಪೆಷಲ್ ಎಡಿಷನಲ್. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2020 ಮಾಡೆಲ್ ಜುಪಿಟರ್, ಒಂದು 49,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲಿ ನಿಮಗೆ ನೋಡ್ಬೋದು 2018 ಮಾಡೆಲ್ ZR ನಿಮಗೆ ನೋಡ್ಬೋದು, ಯಮಹ 2018 ಮಾಡಲ್. ಇದು ನಿಮಗೆ ಒಂದು 25,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2019 ಮಾಡಲ್ ಬಜಾಜ್ ಡಿಸ್ಕವರಿ. ಏನಂತೇನೆ ನೀವು ಡಿಸ್ಕವರಿ ಅಂದ ತಕ್ಷಣ ನನಗೆ ಖುಷಿ ಆಗ್ತದೆ. ಈ ವಿಡಿಯೋ ನೀವು ನೋಡಲೇಬೇಕು. ಕ್ಯಾಮರಾಮನ್ ಅವರ ಡಿಸ್ಕವರಿ ಸಖತ್ತಾಗಿ ತೋರಿಸಿ ಕ್ಯಾಮರಾದಲ್ಲಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಯಾಕಂತಂದರೆ ಅವರು ದಿನದಿಂದ ದಿನಕ್ಕೆ ನಮ್ಮದೇ ವಿಡಿಯೋ ನೋಡ್ತಾನೆ ಇರ್ತಾರೆ. ನಾವು ಯಾವ ವಿಡಿಯೋ ಹಾಕಿದ್ರು ತಕ್ಷಣ ನೋಡ್ತಾರೆ ಅವರು. ಅದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಖುಷಿ ಆಗಬೇಕು ಈ ವಿಡಿಯೋ. ಹಾಗಾಗಿ ಇದರಲ್ಲಿ ನಿಮಗೆ 19 ಮಾಡಲ್ ಡಿಸ್ಕವರಿ ಅಂದ ತಕ್ಷಣ ನೀವು ಯೋಚನೆ ಮಾಡಲೇಬೇಕು. ಇದರಲ್ಲಿ ಏನು ಮಾತಾಡಲಿಕ್ಕಿಲ್ಲ. ಇದರ ಬಗ್ಗೆ ನಾನು ಏನು ನಿಮ್ಮಲ್ಲಿ ಹೇಳಲ್ಲ, ಯಾಕೆಂದರೆ ಇದರಲ್ಲಿ ಹೇಳಲಿಕ್ಕೆ ಏನಿಲ್ಲ. ಇದರ ಬಗ್ಗೆ ನಾನು ಏನು ಹೇಳಲ್ಲ. ಡಿಜಿಟಲ್ ಮೀಟರ್ ಇದು. 2019ರಲ್ಲಿ ಡಿಜಿಟಲ್ ಮೀಟರು ಇಲ್ಲದ್ದು ಕೂಡ ಇದೆ. ಇದು ಡಿಜಿಟಲ್ ಮೀಟರ್, ನಿಮಗೆ ನಾರ್ಮಲ್ ಅಲ್ಲ. ಇದು ಡಿಜಿಟಲ್ ಮೀಟರ್ ಬಜಾಜ್ ಡಿಸ್ಕವರಿ 125, 2019 ಮಾಡಲ್. ಎರಡು ಟೈರ್ ತುಂಬ ಚೆನ್ನಾಗಿದೆ. ಸಿಂಗಲ್ ಓನರ್ ವೆಹಿಕಲ್. ಡಾಕ್ಯುಮೆಂಟ್ ಬಗ್ಗೆ, ಕಂಡೀಷನ್ ಬಗ್ಗೆ, ಬಾಡಿ ಲೈನ್ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ. 42,000 ರೂಪಾಯಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಾನು ನಿಮಗೆ 42,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ ನೋಡಿ, ನಿಮಗೆ ತುಂಬ ಗಾಡಿಗಳು ನಾನು ಇವತ್ತು ನಿಮಗೆ ತೋರಿಸಿದ್ದೇನೆ. ಹಾಗಾಗಿ ನಿಮ್ಮ ಒಳಗಡೆ, ಇಲ್ಲಿ ಹೊರಗಡೆ ಕೂಡ ಕೆಲವೊಂದು ಗಾಡಿಗಳು ನಿಮಗೆ ನೋಡ್ಬೋದು. ಅಲ್ಲಿ ಒಂದು ಯಮಹ ಕ್ರಕ್ಸ್ ಇದೆ, ಅದು ನಿಮಗೆ ಒಂದು 19,000 ರೂಪಾಯಿ ಕೊಡ್ಬೋದು. ಇಲ್ಲೊಂದು 16 ಮಾಡಲ್ ಸಿಂಗಲ್ ಓನರ್ ಒಂದು ಗಾಡಿ ಇದೆ, ಇದನ್ನು ನಿಮಗೆ ಒಂದು 38,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಅಲ್ಲಿ ಒಂದು ಸ್ಪ್ಲೆಂಡರ್ ಕೂಡ ಇದೆ, ಅದು ಕೂಡ ಬೇಕಾದರೆ ಮಾತಾಡಿದರೆ ನೋಡ್ಬೋದು, ನಮಗೆ ರೇಟ್ ಆಗೋದಾದ್ರೆ ಕೊಡ್ಬೋದು. ಹಾಗಾಗಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿರುವ ವೆಹಿಕಲ್ಗಳನ್ನು, ಗಾಡಿಗಳನ್ನು, ಬೈಕ್ಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಿಮಗೆ ಇಲ್ಲಿಗೆ ವಿಸಿಟ್ ಮಾಡಬೇಕಂತಿದ್ರೆ ಹೇಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ಈ ವೆಹಿಕಲ್ಗಳನ್ನೆಲ್ಲ ಹೇಗೆ ಪರ್ಚೇಸ್ ಮಾಡೋದು, ನೀವು ಟೆನ್ಷನ್ ಮಾಡ್ಕೋಬೇಡಿ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಫುಲ್ ಡೀಟೇಲನ್ನು ನಾನು ನಿಮಗೆ ಇವಾಗ ಕೊಡ್ತಾ ಇದ್ದೇನೆ. ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ಗಳು ಹಾಕಿರ್ತೇನೆ. ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್, ನಮ್ಮ ಆಫೀಸ್ ಬಾಸ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೇನೆ. ದಯವಿಟ್ಟು ನನಗೆ ನೀವು ಕಾಲ್ ಮಾಡಬೇಡಿ, ನಾನು ಬ್ಯುಸಿ ಇರ್ತೇನೆ. ಹಾಗಾಗಿ ನನಗೆ ಟ್ರೈ ಮಾಡಿ, ನನಗೆ ಕಾಲ್ ಸಿಗಲಿಲ್ಲ ಅಂದರೆ ಬೇರೆ ಯಾವುದಕ್ಕಾದರೂ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದರೂ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ವಿಸಿಟ್ ಮಾಡಿ. ಯಾವುದಾದ್ರೂ ಒಂದಲ್ಲ ಒಂದು ನಂಬರ್ಗೆ ಕಾಲ್ ಮಾಡಿ, ಅಟೆಂಡ್ ಮಾಡ್ತಾರೆ, ರಿಸೀವ್ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ನಿಮಗೆ ಆರಾಮಾಗಿ ವಿಸಿಟ್ ಮಾಡ್ಬೋದು, ಆರಾಮಾಗಿ ವಿಸಿಟ್ ಮಾಡ್ಬೋದು, ಆರಾಮಾಗಿ ವಿಸಿಟ್ ಮಾಡ್ಬೋದು. ಹಾಗಾಗಿ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಅವರು ನಿಮಗೆ ಲೊಕೇಶನ್ ಕಳಿಸ್ತಾರೆ. ಆರಾಮಾಗಿ ಡೈರೆಕ್ಟಾಗಿ ನಿಮಗೆ ಎಷ್ಟು ಕಿಲೋಮೀಟರ್ ಇದೆ ಅಂತ ನೋಡಿಬಿಟ್ಟು ಆರಾಮಾಗಿ ವಿಸಿಟ್ ಮಾಡ್ಬೋದು. ಹಾಗಾಗಿ ನಿಮಗೆ ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ನಾನು ಇವಾಗ ವಿಡಿಯೋದಲ್ಲಿ ಏನು ಹೇಳಿದೆ ಪ್ರೈಸ್, ಅದೇ ಪ್ರೈಸಲ್ಲಿ ಕೊಡ್ತೇನೆ. ಏನು ನೀವು ಟೆನ್ಷನ್ ಮಾಡ್ಕೋಬೇಡಿ. ನಿಮಗೆ ಇಲ್ಲಿ ವಿಸಿಟ್ ಮಾಡಿದರೆ ನಿಮಗೆ ನಮ್ಮ ಎರಡನೇ ಶೋರೂಮಲ್ಲಿ ವೆಹಿಕಲ್ ಆಗಿಲ್ಲ ಅಂದರೆ ನಮ್ಮ ಇನ್ನೊಂದು ಶೋರೂಮ್, ಇನ್ನೊಂದು 4-5 ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಶೋರೂಮ್ ಇದೆ. ನಿಮಗೆ ಅಲ್ಲಿಗೆ ಕೂಡ ವಿಸಿಟ್ ಮಾಡ್ಬೋದು, ಅಲ್ಲಿ ಕೂಡ ನಿಮಗೆ ಗಾಡಿಗಳನ್ನು ನೋಡ್ಕೊಳ್ಬೋದು. ಹಾಗಾಗಿ ನಿಮಗೆ ವಿಸಿಟ್ ಮಾಡಿದರೆ ನಾನು ಇವಾಗ ಹೇಳಿರುವ ಗಾಡಿ ಎಲ್ಲ, ಇವಾಗ ನಾನು ನಿಮಗೆ ಯಾವ ಯಾವ ಗಾಡಿಗಳು ಹೇಳಿದ್ದೇನೆ, ಈಗ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನಿಮಗೆ ಇಲ್ಲಿಗೆ ಬಂದರೆ ನಿಮಗೆ ತುಂಬ ಗಾಡಿಗಳಿದೆ, ನಿಮಗೆ ನೋಡ್ಬೋದು. ಚಿಕ್ಕ ಚಿಕ್ಕ ರೇಟಿನ ತುಂಬ ಗಾಡಿಗಳಿದೆ. ನೀವು ಏನು ಯೋಚನೆ ಮಾಡ್ಕೊಳ್ಬೇಡಿ. ನಿಮಗೆ ರೆಡಿ ಡಾಕ್ಯುಮೆಂಟ್ಗಳಿದೆ. ಡಾಕ್ಯುಮೆಂಟ್ ಬಗ್ಗೆ ನಿಮಗೆ ಇಲ್ಲಿಗೆ ಬಂದರೆ ಟೆನ್ಷನ್ ಇಲ್ಲ. ಏನಂತಾರೆ, ನೀವು ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿಗೆ ವಿಸಿಟ್ ಮಾಡ್ತಾರೆ ಅಂದರೆ ನೀವು ಯೋಚನೆ ಮಾಡಲೇಬೇಕು. ನೋಡಿ, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೀವು ಒಂದೊಂದು ವೀಡಿಯೋವನ್ನು ನೀವು ತೆಗೆದಾಕಿ ನೋಡಿ. ನೀವು ರಾಜ್ಯದಿಂದ ಮೂಲೆ ಮೂಲೆಯಿಂದ ಇಲ್ಲಿಗೆ ವಿಸಿಟ್ ಮಾಡಿದ್ದು ಮಾತ್ರವಲ್ಲ, ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಅವರಿಲ್ಲಿ ಏನೇನು ಮಾತಾಡ್ತಾರೆ, ಯಾವ ಯಾವ ವೆಹಿಕಲ್ಗಳನ್ನು ಖರೀದಿ ಮಾಡ್ತಾರೆ, ಪ್ರತಿಯೊಂದು ವಿಡಿಯೋಗಳು ಕೂಡ ಇಲ್ಲಿದೆ. ಅವರು ಯಾವ ಯಾವ ವೆಹಿಕಲ್ಗಳನ್ನು ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಅದೆಲ್ಲವೂ ಕೂಡ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ನಿಮಗೆ ನೋಡ್ಬೋದು. ನಮ್ಮ ಒಂದೊಂದೇ ವಿಡಿಯೋಗಳನ್ನು ನೀವು ತೆಗೆದಾಕಿ ಒಂದೊಂದೇ ವಿಡಿಯೋಗಳನ್ನು ನೀವು ನೋಡಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವತ್ತಿನ ಆಫರ್ ನಾನು ಕೊಡ್ತಿರುವ ಈ ಗಾಡಿಗಳು ನಿಮಗೆ ಲೈಕ್ ಆಗಿದ್ದರೆ, ನಿಮಗೆ ಖುಷಿಯಾಗಿದ್ದರೆ ತಕ್ಷಣ ವಿಸಿಟ್ ಮಾಡಿ, ತಕ್ಷಣ ಪರ್ಚೇಸ್ ಮಾಡಿ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ನಮ್ಮ ಇಂಥ ಆಫರ್ಗಳು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ಇನ್ನೂ ಕೂಡ ನಾವು ಹಲವು ಆಫರ್ಗಳನ್ನು ಹಾಕ್ತಾನೆ ಇರ್ತೇವೆ. ಇಂಥ ಆಫರ್ಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ವೆಹಿಕಲ್ಗೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ಯಾರ್ಯಾರು ಎಲ್ಲಿಂದ ವಿಸಿಟ್ ಮಾಡ್ತಾರೆ, ವಿಸಿಟ್ ಮಾಡಿ ವೆಹಿಕಲ್ ಯಾವ ಯಾವ ವೆಹಿಕಲ್ಗಳನ್ನ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಯಾವ ಯಾವ ಊರಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಾರೆ, ಇವೆಲ್ಲ ವೀಡಿಯೋಗಳು ನಿಮಗೆ ನೋಡಬೇಕಂತಿದ್ದರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಚಾನಲನ್ನು ನೀವು ವಾಚ್ ಮಾಡ್ತಾನೆ ಇರಿ, ವಾಚ್ ಮಾಡ್ತಾನೆ ಇರಿ, ವಾಚ್ ಮಾಡ್ತಾನೆ ಇರಿ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.